ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಕರ್ಣ ಪರ್ವದಲ್ಲಿ ಧೃತರಾಷ್ಟ್ರನು ತನ್ನ ಕಡೆಯ ಸೈನ್ಯದಲ್ಲಿ ಕೊಲ್ಲಲ್ಪಟ್ಟವರ ಹೆಸರುಗಳನ್ನು ಕೇಳಲು ಸಂಜಯನು ತಿಳಿಸಿದುದು ಎಂಬ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಜನಮೇಜಯನು, ಓ ಬ್ರಾಹ್ಮಣೋತ್ತಮ, ಕರ್ಣನು ಮೃತನಾದುದನ್ನು ತನ್ನ ಪುತ್ರರು ಓಡಿಹೋದುದನ್ನು ಕೇಳಿದ ಮೇಲೆ ಧೃತರಾಷ್ಟ್ರನು ಏನನ್ನು ಹೇಳಿದನು? ಪುತ್ರ ವಿಷಯಕವಾದ ಮಹಾಘೋರ ದುಃಖಕ್ಕೆ ಗುರಿಯಾದ ಧೃತರಾಷ್ಟ್ರನು ಆಗ ಹೇಳಿದುದೆಲ್ಲವನ್ನು ನನಗೆ ವಿವರವಾಗಿ ತಿಳಿಸು ಎನ್ನಲು ವೈಶಂಪಾಯನನು ಹೇಳತೊಡಗಿದನು. ಓ ಮಹಾರಾಜ, ಸಂಜಯನ ಮಾತುಗಳನ್ನು ಕೇಳಿ ಧೃತರಾಷ್ಟ್ರನು ದುಃಖದಿಂದ ಆ ಸಂಜಯನನ್ನು ಕುರಿತು, ಅಪ್ಪ, ಅಲ್ಪಾಯಸ್ಸುಳ್ಳ ನನ್ನ ಪುತ್ರನ ಅನೀತಿಯಿಂದಲೇ ಕರ್ಣನು ಮೃತನಾದನೆಂಬುದನ್ನು ಕೇಳಿ ದುಃಖವು ನನ್ನ ಮರ್ಮಸ್ಥಾನಗಳನ್ನು ಕೀಳುತ್ತಿರುವುದು. ಈ ದುಃಖ ಸಮುದ್ರವನ್ನು ದಾಟಬೇಕೆಂದಿರುವ ನನ್ನ ಸಂಶಯವನ್ನು ನಿವಾರಿಸು. ಕೌರವರಲ್ಲಿಯೂ ಸೃಂಜಯರಲ್ಲಿಯೂ ಯಾರು ಯಾರು ಮೃತರಾದರು, ಅವರಲ್ಲಿ ಉಳಿದಿರುವವರು ಯಾರು ಎಂದು ಕೇಳಿದನು. ಆಗ ಸಂಜಯನು, ಓ ರಾಜ, ಅಜೇಯನು ಪ್ರತಾಪಶಾಲಿಯೂ ಆದ ಭೀಷ್ಮನು ಹತ್ತು ದಿನಗಳೊಳಗಾಗಿ ಒಂದು ಅರ್ಬುದ ಸಂಖ್ಯೆಯಷ್ಟು ಪಾಂಡವ ಸೈನಿಕರನ್ನು ಕೊಂದು ತಾನು ಕೊಲ್ಲಲ್ಪಟ್ಟನಷ್ಟೇ. ಹಾಗೆಯೇ ಮಹಾಧನುರ್ಧಾರಿಯು ಅಜೇಯನು ಸುವರ್ಣ ರಥಾರೂಢನು ಆದ ದ್ರೋಣನು ಯುದ್ಧದಲ್ಲಿ ಪಾಂಚಾಲರ ರಥಸಮೂಹಗಳನ್ನು ನಾಶ ಮಾಡಿ ಕೊನೆಗೆ ಹತನಾದನು. ಭೀಷ್ಮನಿಂದಲೂ ದ್ರೋಣನಿಂದಲೂ ಹತವಾದ ಮೇಲೆ ಉಳಿದಿದ್ದ ಅಲ್ಪ ಸ್ವಲ್ಪ ಪಾಂಡವ ಸೈನ್ಯದಲ್ಲಿ ಅರ್ಧ ಭಾಗವನ್ನು ಕೊಂದು ಕರ್ಣನು ಹತನಾದನು. ಮಹಾಬಲಶಾಲಿಯಾದ ವಿವಿಂಶತಿಯು ಅನರ್ಥ ವೀರರನ್ನು ನೂರಾರು ಸಂಖ್ಯೆಯಲ್ಲಿ ಕೊಂದು ಕೊನೆಗೆ ತಾನು ಪ್ರಾಣ ಬಿಟ್ಟನು. ಅದೇ ರೀತಿಯಲ್ಲಿ ನಿನ್ನ ಪುತ್ರನು ಶೂರನು ಆದ ವಿಕರ್ಣನು ತನ್ನ ಬತ್ತಳಿಕೆಯಲ್ಲಿ ಬಾಣಗಳು ಕಡಿಮೆಯಾದ ಮೇಲೆಯೂ ಕ್ಷತ್ರಿಯ ವ್ರತವನ್ನು ಬಿಡದೆ ಶತ್ರುಗಳನ್ನು ಎದುರಿಸಿ ಅವರಿಂದ ಕೊಲ್ಲಲ್ಪಟ್ಟನು. ದುರ್ಯೋಧನನಿಂದ ತಮಗುಂಟಾದ ಪ್ರಬಲ ಕ್ಲೇಶಗಳನ್ನು ತನ್ನ ಪ್ರತಿಜ್ಞೆಯನ್ನು ನೆನಪಿಗೆ ತಂದುಕೊಂಡು ಭೀಮಸೇನನಿಂದ ಅವನು ಕೊಲ್ಲಲ್ಪಟ್ಟನು. ರಾಜಪುತ್ರರು ಮಹಾರಥರು ಆದ ಅವಂತಿ ದೇಶದ ವಿಂದಾನುವಿಂದರು ಎಷ್ಟು ಅಸಾಧ್ಯ ಕಾರ್ಯಗಳನ್ನು ಮಾಡಿ ಕೊನೆಗೆ ಯಮಸದನಕ್ಕೆ ಅತಿಥಿಗಳಾದರು. ಓ ರಾಜ, ತನ್ನ ಅಸ್ತ್ರದಿಂದ ಹನ್ನೊಂದು ಅಕ್ಷೌಹಿಣಿ ಸೈನ್ಯಗಳನ್ನು ಕೊಂದ ಮೇಲೆ ಅರ್ಜುನನು ನಿನ್ನ ಆಜ್ಞಾನುವರ್ತಿಯು ಮಹಾವೀರನು ಸಿಂಧು ದೇಶವೇ ಮುಂತಾಗಿ ಹತ್ತು ದೇಶಗಳಿಗೆ ಅಧಿಪತಿಯೂ ಆದ ಜಯದ್ರಥನನ್ನು ಕೊಂದನು. ಹಾಗೆಯೇ ದುರ್ಯೋಧನನ ಪುತ್ರನಾದ ಲಕ್ಷ್ಮಣನು ಸುಭದ್ರಾ ಪುತ್ರನಾದ ಅಭಿಮನ್ಯುವಿನಿಂದ ಹತನಾದನು. ಶೂರನು ಮಹಾಬಾಹುಬಲವುಳ್ಳವನು ಆದ ದುಶ್ಯಾಸನ ಪುತ್ರನು ದ್ರೌಪದಿ ಪುತ್ರರೊಡನೆ ಯುದ್ಧ ಮಾಡಿ ಕೊನೆಗೆ ಯಮಲೋಕಕ್ಕೆ ಅತಿಥಿಯಾದನು.
ಸಮುದ್ರ ಸಮೀಪವಾಸಿಗಳಾದ ಕಿರಾತರಿಗೆ ಅಧಿಪತಿಯು ಧರ್ಮಾತ್ಮನು ದೇವೇಂದ್ರನ ವಿಶ್ವಾಸಕ್ಕೆ ಪಾತ್ರನು ಯಾವಾಗಲೂ ಕ್ಷತ್ರಿಯ ಧರ್ಮದಲ್ಲಿ ಆಸಕ್ತನೂ ಆದ ಭಗದತ್ತ ರಾಜನು ಅರ್ಜುನನಿಂದ ಹತನಾದನು. ಹಾಗೆಯೇ ಕೌರವರಿಗೆ ದಾಯಾದಿಯು ಮಹಾಕೀರ್ತಿವಂತನೂ ಆದ ಕೀರ್ತಿವಂತನು ಶೂರನೂ ಆದ ಭೂರಿಶ್ರವಸ್ಸು ಅಸ್ತ್ರತ್ಯಾಗ ಮಾಡಿ ಸಾತ್ಯಕಿಯಿಂದ ಹತನಾದನು. ಕ್ಷತ್ರಿಯರಲ್ಲಿ ಕ್ಷತ್ರಿಯರಲ್ಲಿ ಕಾರ್ಯನಿರ್ವಾಹ ಸಮರ್ಥನು ಅಂಬಷ್ಠ ದೇಶಾಧಿಪತಿಯೂ ಆದ ಶ್ರುತಾಯುವು ಯುದ್ಧದಲ್ಲಿ ನಿರ್ಭಯವಾಗಿ ಮುಂದುವರಿದು ಸವ್ಯಸಾಚಿಯಿಂದ ಕೊಲ್ಲಲ್ಪಟ್ಟನು. ಯಾವಾಗಲೂ ಕೋಪಶೀಲನು ಅಸ್ತ್ರವಿದ್ಯಾ ನಿಪುಣನೂ ಆದ ನಿನ್ನ ಮಗ ದುಶ್ಯಾಸನನು ಭೀಮಸೇನನಿಂದ ಕೊಲ್ಲಲ್ಪಟ್ಟನು. ಅದ್ಭುತವಾದ ಅನೇಕ ಸಹಸ್ರ ಗಜಸೈನ್ಯಗಳನ್ನುಳ್ಳ ಸುದಕ್ಷಿಣನು ಸವ್ಯಸಾಚಿಯಿಂದ ಕೊಲ್ಲಲ್ಪಟ್ಟನು. ಕೋಸಲ ದೇಶಾಧಿಪತಿಯು ಕೊಬ್ಬಿದ ಅನೇಕ ಶತ್ರುಗಳನ್ನು ಕೊಂದು ತನ್ನ ಪರಾಕ್ರಮವನ್ನು ಪ್ರದರ್ಶಿಸಿದ ಮೇಲೆ ಸುಭದ್ರಾ ಪುತ್ರನಿಂದ ಹತನಾದನು. ನಿನ್ನ ಮಗನಾದ ಚಿತ್ರಸೇನನು ಭೀಮನೊಡನೆ ಹಲವು ಯುದ್ಧಗಳ ವಿಧಗಳಲ್ಲಿ ಯುದ್ಧ ಮಾಡಿ ಕೊನೆಗೆ ಆತನಿಂದ ಕೆಡಹಲ್ಪಟ್ಟನು. ಶೂರನು, ಶತ್ರು ಭಯಂಕರನು, ಸುಂದರಾಂಗನು, ಖಡ್ಗ ಖೇಟಕಗಳನ್ನು ಧರಿಸಿದವನು ಆದ ಮದ್ರ ರಾಜಕುಮಾರನು ಸುಭದ್ರ ಪುತ್ರನಿಂದ ಕೊಲ್ಲಲ್ಪಟ್ಟನು. ಕರ್ಣ ಸಮಾನನು, ಮಹಾತೇಜಸ್ವಿಯು, ಅಸ್ತ್ರವೇಗವುಳ್ಳವನು, ಮಹಾಪರಾಕ್ರಮಿಯೂ ಆದ ವೃಷಸೇನನು ಅಭಿಮನ್ಯು ವಧೆಯನ್ನು ಕೇಳಿ ಧನಂಜಯನು ಮಾಡಿದ್ದ ಪ್ರತಿಜ್ಞೆಯನ್ನು ತಪ್ಪಿಸುವುದಕ್ಕಾಗಿ ಪರಾಕ್ರಮದಿಂದ ಕಾದಿ ಕರ್ಣನು ನೋಡುತ್ತಿರುವಂತೆಯೇ ಯಮಸದನಕ್ಕೆ ಸಾಗಿಸಲ್ಪಟ್ಟನು. ಯಾವಾಗಲೂ ಪಾಂಡವರಲ್ಲಿ ದ್ವೇಷವನ್ನೇ ಸಾಧಿಸುತ್ತಿದ್ದ ಶ್ರುತಾಯುವೆಂಬ ರಾಜನು ಆ ಪೂರ್ವ ವೈರವನ್ನು ಆಗಾಗ ನೆನಪಿಗೆ ತಂದು ಮೂದಲಿಸುತ್ತಿದ್ದ ಅರ್ಜುನನ ಕೈಯಿಂದ ಹತನಾದನು. ಪರಾಕ್ರಮಶಾಲಿಯು ತನ್ನ ಮಾವನ ಮಗನೂ ಆದ ರುಕ್ಮರಥನೆಂಬ ಶಲ್ಯಪುತ್ರನು ಸಹದೇವನಿಂದ ಯುದ್ಧದಲ್ಲಿ ಹತನಾದನು. ವೃದ್ಧನಾದರೂ ಮಹಾವೀರ್ಯವಂತನೆನಿಸಿದ ಭಾಗೀರಥ ರಾಜನು, ಕೇಕಯ ದೇಶದ ಬೃಹತ್ ಕ್ಷತ್ರನು ಇಬ್ಬರು ಕೊಲ್ಲಲ್ಪಟ್ಟರು. ಪ್ರಾಜ್ಞನು ಮಹಾಬಲಶಾಲಿಯೂ ಆದ ಭಗದತ್ತ ಕುಮಾರನು ರಣರಂಗದಲ್ಲಿ ಗಿಡುಗದಂತೆ ವೇಗದಿಂದ ಸಂಚರಿಸುತ್ತಿದ್ದ ನಕುಲನಿಂದ ಹತನಾದನು. ಹಾಗೆಯೇ ನಿನ್ನ ಪಿತಾಮಹನಾದ ಬಾಹ್ಲೀಕನು ಬಾಹ್ಲೀಕ ವೀರರೊಡನೆ ಸೇರಿ ಬಂದು ಭೀಮಸೇನನಿಂದ ಕೊಲ್ಲಲ್ಪಟ್ಟನು. ಮಗಧ ರಾಜನು ಜರಾಸಂಧ ಕುಮಾರನು ಆದ ಜಯತ್ಸೇನನು ಯುದ್ಧದಲ್ಲಿ ಅಭಿಮನ್ಯುವಿನಿಂದ ಕೊಲ್ಲಲ್ಪಟ್ಟನು. ಮಹಾರಥರು ಶೂರರೆಂದು ಹೆಮ್ಮೆಗೊಂಡವರು ಆದ ದುರ್ಮುಖ ದುಶ್ಯಾಸನರೆಂಬ ನಿನ್ನ ಪುತ್ರರಿಬ್ಬರು ಭೀಮಸೇನನ ಗದೆಯಿಂದ ಹತರಾದರು. ಹಾಗೆಯೇ ದುರ್ಮರ್ಷಣನು, ದುರ್ವಿಷಹನು, ದುರ್ಜಯನು ಯುದ್ಧದಲ್ಲಿ ಬಹಳ ಅಸಾಧ್ಯ ಕಾರ್ಯಗಳನ್ನು ಮಾಡಿ ಕೃತ್ಯಗಳನ್ನು ಮಾಡಿ ಕೊನೆಗೆ ಯಮಸದನವನ್ನು ಸೇರಿದರು. ಯುದ್ಧೋತ್ಸಾಹಿಗಳಾದ ಕಳಿಂಗ ವೃಷಕರೆಂಬಿಬ್ಬರು ಸಹೋದರರು ಪ್ರಬಲ ಸಾಹಸಗಳನ್ನು ಮಾಡಿ ಕೊನೆಗೆ ಯಮಸದನವನ್ನು ಸೇರಿದರು. ಶೂರನು, ಅಧಿಕ ವೀರ್ಯವುಳ್ಳವನು, ನಿನಗೆ ಮಂತ್ರಿಯೂ ಆದ ವೃಷಪರ್ವನು ಯುದ್ಧದಲ್ಲಿ ತನ್ನ ಪರಾಕ್ರಮವನ್ನು ಪ್ರದರ್ಶಿಸುತ್ತಾ ಭೀಮನಿಂದ ಹತನಾದನು. ಹಾಗೆಯೇ ಹತ್ತು ಸಾವಿರ ಆನೆಯ ಬಲವುಳ್ಳವನು ಮಹಾತ್ಮನೂ ಆದ ಪೌರವನೆಂಬ ರಾಜನು ಅರ್ಜುನನಿಂದ ಹತನಾದನು. ಶಸ್ತ್ರಧಾರಿಗಳಾದ ಎರಡು ಸಾವಿರ ಮಂದಿ ವಸಾತಿಗಳು ಶೂರಸೇನರು ಯುದ್ಧದಲ್ಲಿ ಹತರಾದರು. ಕವಚಧಾರಿಗಳು ಯುದ್ಧದಲ್ಲಿ ಮಹಾ ಸಾಮರ್ಥ್ಯವುಳ್ಳವರು ಆದ ಅಭೀಷವರು ರಥಿಕ ಶ್ರೇಷ್ಠರಾದ ಶಿಬಿಗಳು ಕಳಿಂಗರು ಹತರಾದರು. ಯಾವಾಗಲೂ ಗೋಕುಲದಲ್ಲಿಯೇ ಬೆಳೆದು ಕೊಬ್ಬಿದವರು, ಯುದ್ಧದಲ್ಲಿ ಮಹಾಕೋಪಗೊಂಡವರು, ಮಹಾವೀರ್ಯವಂತರು ಆದ ಗೋಪಾಲ ಸೈನಿಕರು ಸವ್ಯಸಾಚಿಯಿಂದ ಕೊಲ್ಲಲ್ಪಟ್ಟರು. ಅನೇಕ ಸಹಸ್ರ ಸಂಖ್ಯೆಯುಳ್ಳ ಶ್ರೇಣಿಕರು ಸಂಶಪ್ತಕರು ಪಾರ್ಥನನ್ನು ಎದುರಿಸಿ ಹತರಾದರು. ನಿನ್ನ ಮೈದುನರಾದ ವೃಷಕನು ಅಚಲನು ನಿನಗಾಗಿ ಅಧಿಕ ಪರಾಕ್ರಮವನ್ನು ತೋರಿಸಿ ಕೊನೆಗೆ ಸವ್ಯಸಾಚಿಯಿಂದ ಕೊಲ್ಲಲ್ಪಟ್ಟರು. ಅನ್ವರ್ಥ ನಾಮವುಳ್ಳ ಉಗ್ರ ಕರ್ಮನೆಂಬ ಸಾಲ್ವರಾಜನು ಭೀಮಸೇನನಿಂದ ಹತನಾದನು. ಯುದ್ಧದಲ್ಲಿ ತಮ್ಮ ಮಿತ್ರನಿಗಾಗಿ ಪರಾಕ್ರಮವನ್ನು ವ್ಯಕ್ತಪಡಿಸಿದ ಓಘವಂತನು ಬೃಹಂತನು ಕೊನೆಗೆ ಶತ್ರುಗಳಿಂದ ಹತರಾದರು. ಹಾಗೆಯೇ ರಥಿಕ ಶ್ರೇಷ್ಠನಾದ ಕ್ಷೇಮಧೂರ್ತಿಯನ್ನು ಭೀಮನು ತನ್ನ ಗದೆಯಿಂದ ಕೊಂದನು. ಮಹಾಧನುರ್ಧಾರಿಯು ಬಲಶಾಲಿಯೂ ಆದ ಜಲಸಂಧನು ಬಹಳವಾಗಿ ಶತ್ರುಗಳನ್ನು ನೋಯಿಸಿ ಕೊನೆಗೆ ಸಾತ್ಯಕಿಯಿಂದ ಹತನಾದನು. ಹೇಸರಗತ್ತೆಗಳನ್ನು ಕಟ್ಟಿದ ರಥವುಳ್ಳವನು ರಾಕ್ಷಸ ಶ್ರೇಷ್ಠನೂ ಆದ ಅಲಂಬುಸನು ಘಟೋತ್ಕಚನಿಂದ ಸಂಹೃತನಾದನು. ಸೂತಪುತ್ರನಾದ ರಾಧೇಯನೊಡನೆ ಬಂದ ಮಹಾರಥರು ಸಹೋದರರು ಆದ ಕೇಕಯರು ಸವ್ಯಸಾಚಿಯಿಂದ ಕೊಲ್ಲಲ್ಪಟ್ಟರು. ಇದಲ್ಲದೆ ನಮ್ಮ ಕಡೆಯ ಮಾಲವ, ಮದ್ರಕ, ದ್ರಾವಿಡ, ಯೌಧೇಯ, ಲಲಿತ, ಕ್ಷುದ್ರಕ, ಉಶೀನರ, ಮಾವೇಲಕ, ತುಂಡಿಕೇರ, ಸಾವಿತ್ರಿಕ ಸಾವಿತ್ರಿ ಪುತ್ರಕರು, ಪಶ್ ಪೂರ್ವ ಪಶ್ಚಿಮ ದಕ್ಷಿಣೋತ್ತರ ದೇಶದ ವೀರರು ಹತರಾದರು. ಸಾವಿರ ಲೆಕ್ಕದಲ್ಲಿ ಪದಾತಿಗಳು, ಲಕ್ಷ ಲೆಕ್ಕದ ಕುದುರೆಗಳು, ರಥ ಸಮೂಹಗಳು, ಉತ್ತಮ ಗಜಗಳು ಕೊಲ್ಲಲ್ಪಟ್ಟವು. ಯಾವ ಯಾವ ವೀರರು ಆಯುಧ, ಧ್ವಜ, ಕವಚ, ವಸ್ತ್ರ, ಭೂಷಣಗಳೊಂದರಲ್ಲಿಯೂ ಕೊರತೆಯಿಲ್ಲದವರಾಗಿ ಸಮರ್ಥರಾದ ಆಚಾರ್ಯರಲ್ಲಿ ಶಿಕ್ಷಿತರಾಗಿ ಬಹುಕಾಲದಿಂದ ಯುದ್ಧದಲ್ಲಿ ಪಳಗಿ ವೃದ್ಧಿಗೆ ಬಂದಿದ್ದರು, ಅವರೆಲ್ಲರೂ ಮಹಾಸಾಹಸಿಯಾದ ಪಾರ್ಥನಿಂದ ಕೊಲ್ಲಲ್ಪಟ್ಟರು. ಹೀಗೆ ನಮ್ಮಲ್ಲಿ ಬಲಾಢ್ಯರಾದ ಅನೇಕ ವೀರರು ಹತರಾದರು. ನೀನು ಕೇಳುವುದರಿಂದ ನಾನು ಇದೆಲ್ಲವನ್ನು ನಿನಗೆ ಇಷ್ಟು ವಿವರಿಸಿ ತಿಳಿಸಬೇಕಾಯಿತು. ಕರ್ಣಾರ್ಜುನರ ಯುದ್ಧದಲ್ಲಿ ಹೀಗೆ ಅನೇಕ ಸಹಸ್ರ ವೀರರ ನಾಶವುಂಟಾಯಿತು. ಮಹೇಂದ್ರನಿಂದ ವೃತ್ರನು, ಶ್ರೀರಾಮನಿಂದ ರಾವಣನು, ಶ್ರೀಕೃಷ್ಣನಿಂದ ಮುರಾಸುರ ನರಕಾಸುರರು, ಪರಶುರಾಮನೊಡನೆ ತ್ರಿಲೋಕಗಳಿಗೂ ಭಯವನ್ನು ಉಂಟು ಮಾಡುವಂತೆ ದೊಡ್ಡ ಯುದ್ಧ ಮಾಡಿದ ಕಾರ್ತವೀರ್ಯಾರ್ಜುನನು, ಕುಮಾರಸ್ವಾಮಿಯಿಂದ ಮಹಿಷಾಸುರನು, ರುದ್ರನಿಂದ ಅಂಧಕಾಸುರನು ಹೇಗೋ ಹಾಗೆ ಅರ್ಜುನನಿಂದ ಕರ್ಣನು ಹತನಾದನು. ನಿನ್ನ ಕುಮಾರರು ಯಾವನಲ್ಲಿ ಜಯದಾಸೆಯನ್ನಿಟ್ಟಿದ್ದರೋ ಆ ದಾಯಾದ ದ್ವೇಷಕ್ಕೆಲ್ಲ ಯಾವನೇ ಮುಖದಂತಿದ್ದನೋ ಅಂತಹ ಯುದ್ಧ ದುರ್ಮದನಾದ ಕರ್ಣನು ತನ್ನ ಮಂತ್ರಿಗಳೊಡನೆಯೂ ಬಂಧುಗಳೊಡನೆಯೂ ಕೊಲ್ಲಲ್ಪಟ್ಟನು. ಓ ರಾಜ, ಹಿಂದೆ ನಿನ್ನ ಬಂಧುಗಳು ಹೇಳಿದ ಹಿತವಾಕ್ಯಗಳೊಂದನ್ನು ನೀನು ಆದರಿಸಲಿಲ್ಲ. ಈಗ ಪಾಂಡವರು ತಮ್ಮ ಕಷ್ಟಗಳನ್ನೆಲ್ಲ ದಾಟಿಬಿಟ್ಟರು. ಇವೆಲ್ಲ ದೈವವಿಧಿ, ಇದಕ್ಕೆ ನೀನೇನು ಕಾರಣನಲ್ಲ. ದೈವದಿಂದಲೇ ನಿನಗೆ ಈ ಮಹಾನ್ ಅನರ್ಥಕರವಾದ ವ್ಯಸನವು ಸಂಭವಿಸಿತು. ರಾಜ್ಯಾಪೇಕ್ಷಿಗಳಾದ ನಿನ್ನ ಪುತ್ರರ ಕ್ಷೇಮಚಿಂತೆಯಿಂದ ನೀನು ಕೇಡನ್ನೇ ಮಾಡಿದೆ. ಈಗ ಅವುಗಳ ಫಲವನ್ನು ಅನುಭವಿಸುತ್ತಿರುವೆ ಎಂದನು.
ಇದು ಎರಡನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.